ಇದೆ.
ಫೋಟೋ ಹೊಡಿ. ಇಲ್ಲಿ ಬನ್ನಿ ಶ್ರೀನಿವಾಸ, ಇಲ್ಲಿ ಬನ್ನಿ ಮಂಡ್ಯ ಸರ್, ಬನ್ನಿ ಸರ್, ದಯಮಾಡಿ. ಅವ್ರ ತ್ರಿಮೂರ್ತಿಗಳು ನಮ್ಮ ಮಠಕ್ಕೆ ಬಂದು ಬಯಸಿದ ಭಾಗ್ಯ ಇವ್ರದ್ದು.
ಆ, ಬಂಧುಗಳೇ, ಆ, ನಮ್ಮ ಸರಗೂರು ಬುದ್ಧಿಯವರ ದರ್ಶನವನ್ನ ಮಾಡಿರ್ತೀವಿ. ತದನಂತರ ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮದ ಮಾಹಿತಿಯನ್ನು ಸಹ ನೀಡ್ತೀನಿ. ಸೊ ನಮ್ಮ ಸರಗೂರು ಬುದ್ಧಿಯವರು ಒಂಥರ ದೇವಮಾನವರು. ಯಾಕೆ ಈ ಮಾತನ್ನ ಆಡ್ತಿದ್ದೀನಿ ಅಂದ್ರೆ, ಸೊ ಬುದ್ಧಿಯವರಲ್ಲಿ ಆ, ಒಬ್ಬೊಬ್ರು ಒಂದೊಂಥರ ವಿಭಿನ್ನವಾಗಿರ್ತಾರೆ. ಅದರಲ್ಲಿ ನಮ್ಮ ಸರಗೂರು ಬುದ್ಧಿಯವರು ಯಾವ ಥರ ಅಂದ್ರೆ, ಈ ಎಲ್ಲ ತರಹದ ಒಂದು ಜೀವಗಳ ಒಂದು ಮನಸ್ಥಿತಿಗಳನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ಒಂದು ಶಕ್ತಿಯನ್ನು ಉಳ್ಳಂಥವ್ರು ನಮ್ಮ ಸರಗೂರು ಬುದ್ಧಿಯವರು ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ ಬಂಧುಗಳೇ. ಈ- ಎಲ್ಲಿ ಎಲ್ಲಿ ಜಡ್ಜ್ ಆಗೋರು?
ಮಳ ಏನು ಬುದ್ಧಿಯವ್ರು ಮಳವಳ್ಳಿ ಮಂಡ್ಯ ಡಿಸ್ಟಿಕ್ ಇರೋದು ಮಳವಳ್ಳಿ.
ಮಳವಳ್ಳಿಯಾ? ನೋಡಿ, ಜಡ್ಜ್ರವರು ಆ ಏನು ಬುದ್ಧಿಯವರ ಈ ಒಂದು ಸಮ್ಮುಖಕ್ಕೆ ಆಗಮಿಸಿ ಆ ಇಲ್ಲಿ ಇಲ್ಲಿನ ಅಷ್ಟು ದರ್ಶನವನ್ನು ಪಡೆದು ಹೋಗ್ತಾ ಇದ್ದಾರೆ.
ಬುದ್ಧಿಯವ್ರು ಕೇಳ್ಕೊಳ್ಳಿ, ಕೇಳಿ ಹೇಳ್ತಾರೆ. ಇದು ಎಲ್ಲಿ ಜಡ್ಜ್? ಮಳವಳ್ಳಿ ತಾನೆ?
ಮಳವಳ್ಳಿಯ ಬುದ್ಧಿ? ಓಕೆ ಓಕೆ, ಸರಿ ಬುದ್ಧಿ, ಸರಿ.
ಇಬ್ರು ಜಡ್ಜು ಮಳವಳ್ಳಿ ಅವರು.
ಹಾ. ಸೊ ನಮ್ಮ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಸೊ ಜಡ್ಜ್ರವರು ಆಗಮಿಸಿ ಆ ಏನು ಮಠದ ಒಂದು ದರ್ಶನವನ್ನು ಪಡೆದು, ಆ ಬುದ್ಧಿಯವರ ಒಂದು ಆಶೀರ್ವಾದನ ಪಡೆದು ಈ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿರ್ತಾರೆ. ಸೊ ಸರಗೂರು ಮಠದ ಒಂದು ವೀಕ್ಷಣೆಗಳು ಇದಾಗಿರ್ತದೆ. ಸೊ ಇದು ತೋರಿಸ್ಬಾರ್ದಂತೆ. ಶ್ರೀ ಸಿದ್ಧಗಂಗಾ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಪ್ರಾರ್ಥನಾ ಮಂದಿರ.
ಶ್ರೀ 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 ಗೌರಿಶಂಕರ ಸ್ವಾಮೀಜಿ ವಿರಕ್ತ ಮಠ ಎಂ ಎಲ್ ಹುಂಡಿ ಇಲ್ಲಿಯ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಆಗಿದೆ. ನಾವೆಲ್ಲರೂ ಇವತ್ತು ಪುನೀತರಾಗಿದ್ದೇವೆ. ಪರಮಪೂಜ್ಯ ಸ್ವಾಮೀಜಿಯವರಿಗೆ ಈ ಒಂದು ಸಂದರ್ಭದಲ್ಲಿ ಭಕ್ತಿಯ ಪ್ರಣಾಮವನ್ನು ಸಲ್ಲಿಸಿ ಅವರನ್ನು ಈ ಕಾರ್ಯಕ್ರಮದಲ್ಲಿ ಭಕ್ತಿಪೂರ್ವಕವಾಗಿ ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಚಪ್ಪಳೆ ಸ್ಟಾರ್ಟ್. ಈ ಒಂದು ಕಾರ್ಯಕ್ರಮದಲ್ಲಿ.
ನಮ್ಮ ಮಾರ್ಗದರ್ಶಕರು, ಗುರುಗಳು, ನಾವು ಈ ಹಿಂದೆನೂ ಒಂದೆರಡು ವೇದಿಕೆಯಲ್ಲಿ ಜೊತೆಗೆ ವೇದಿಕೆಯನ್ನು ಹಂಚಿಕೊಂಡವರು ಪ್ರಭಾರ ಜಿಲ್ಲಾಧಿಕಾರಿಗಳು ನಾಗರಾಜ್ ಸರ್ ಅವರು ನಮ್ಮೊಟ್ಟಿಗೆ ಅಪಾರ ಜಿಲ್ಲಾಧಿಕಾರಿಗಳು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪರವಾಗಿ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಪರವಾಗಿ, ಸಾವಿರದ ಎಂಟುನೂರ ಮೂವತ್ತಾರನೇ ಮಧ್ಯವರ್ಜನ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ಹಾಗೂ ಐವತ್ತೈದು ಜನ ಶಿಬಿರಾರ್ಥಿ ಬಂಧುಗಳ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅವರಿಗೆ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಚಪ್ಪಳೆ ಸ್ಟಾರ್ಟ್. ಈ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಕೃಷ್ಣೇಗೌಡರು ಹುಸ್ಕೂರು, ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯದರ್ಶಿಗಳು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಚಪ್ಪಳೆ ಸ್ಟಾರ್ಟ್. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಮಿತಿಯ ಜವಾಬ್ದಾರಿಯನ್ನು ತಗೊಂಡು ಕಾರ್ಯಕ್ರಮದ ಯಶಸ್ವಿಗೋಸ್ಕರ ಹಗಲಿರುಳು ಸೇವೆಯನ್ನು ಮಾಡ್ತಿರುವಂತಹ ನೇಮಮ್ಮ ಮೇಡಮ್ ಅವರು ನಮ್ಮೊಟ್ಟಿಗೆ ಉಪಸ್ಥಿತರಿದ್ದಾರೆ. ಅವರಿಗೂ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಚಪ್ಪಳೆ ಸ್ಟಾರ್ಟ್. ನಮ್ಮ ಈ ಒಂದು ಕಾರ್ಯಕ್ರಮದ ಯಶಸ್ವಿಗೋಸ್ಕರ ನಮ್ಮ ಈ ಕಾರ್ಯಕ್ರಮದ ಒಂದು ಈ ಕಾರ್ಯಕ್ರಮ ನಡೆಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಹ ಪರಮಪೂಜ್ಯ ಮಠದ ಸ್ವಾಮೀಜಿಗಳು ನಮ್ಮೊಟ್ಟಿಗಿದ್ದಾರೆ. ಅವರಿಗೂ ಈ ಸಂದರ್ಭದಲ್ಲಿ ಅವರ ಚರಣಕಮಲಕ್ಕೆ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡುತ್ತಾ, ಅವರಿಗೂ ಭಕ್ತಿಯ ಪ್ರಣಾಮವನ್ನು ಸಲ್ಲಿಸುತ್ತಾ, ಅವರಿಗೂ ಭಕ್ತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಚಪ್ಪಳೆ ಸ್ಟಾರ್ಟ್. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ನಿರ್ದೇಶಕರು ನಮ್ಮ ಈ ಒಂದು ಕಾರ್ಯಕ್ರಮದ ಯಶಸ್ವಿಗೋಸ್ಕರ ಸಲಹೆಗಾರರಾಗಿ ನಮಗೆ ಮಾರ್ಗದರ್ಶನವನ್ನು ನೀಡುವವರು, ಹಗಲಿರುಳು ಕಾರ್ಯಕ್ರಮಕ್ಕೆ ಶ್ರಮಿಸುತ್ತಿರುವಂತಹ ಶ್ರೀಮತಿ ಚೇತನ ಮೇಡಮ್ ಅವರು ನಮ್ಮೊಟ್ಟಿಗೆ ಉಪಸ್ಥಿತರಿದ್ದಾರೆ. ಅವರಿಗೂ ಈ ಒಂದು ಸಂದರ್ಭದಲ್ಲಿ ಪ್ರೀತಿ ಅದನ್ನು ಗಂಡ ಹೆಂಡತಿ ಇಬ್ರು ಶೇರ್ ಮಾಡ್ಕೊಳ್ಳಿ. ಶೇರ್ ಮಾಡಿಕೊಂಡು ಆ ಒಂದು ಅಕ್ಕಿಗಳನ್ನು ಮಂಜುನಾಥ ಸ್ವಾಮಿಗೆ ಇವತ್ತು ಅರ್ಪಣೆಯನ್ನು ಮಾಡುವಂತಹ ಒಂದು ಪವಿತ್ರವಾದಂತಹ ಸಂದರ್ಭ. ಪ್ರೀತಿಯ ಬಂಧುಗಳೇ, ನಾವಿಲ್ಲಿ ಎರಡು ಜೋಡಿಯನ್ನು ವೇದಿಕೆಗೆ ಕರೆಸಿ ಪಾದಪೂಜೆಯನ್ನು ಮಾಡುವಂತ ವ್ಯವಸ್ಥೆಯನ್ನು ಮಾಡಿದ್ವಿ. ಹಿಂದಿನಿಂದ ಮಾತಾಡಬೇಡಿ ಅಮ್ಮ, ದಯವಿಟ್ಟು ಸಹಕರಿಸಿ. ಪಾದಪೂಜೆಯನ್ನು ಮಾಡುವಂತ ವ್ಯವಸ್ಥೆಯನ್ನು ಮಾಡಿದ್ವಿ. ಆದ್ರೆ ನಾವಿಲ್ಲಿ ಪಾದಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ನಾನು ಎದುರುಗಡೆ ಗಮನಿಸಿದೆ. ಗಮನಿಸಿದಂತಹ ಸಂದರ್ಭದಲ್ಲಿ ಒಂದು ಮೂರು ನಾಲ್ಕು ಜನ ತಾಯಂದಿರು ಭಾವುಕರಾದ್ರು, ಕಣ್ಣೀರ. ಭಗವಂತ ಮಂಜುನಾಥ ಸ್ವಾಮಿ, ನಾನ್ ಮದುವೆಯಾಗಿ ಇಷ್ಟು ವರ್ಷ ಆಯ್ತು, ಒಂದೇ ಒಂದು ದಿನ ಒಂದೇ ಒಂದು ದಿನ ನನ್ನ ಜೊತೆ ಗಂಡ ಕೂತ ನಿದರ್ಶನ ಇಲ್ಲ. ಒಂದೇ ಒಂದು ದಿನ ನನ್ನ ಗಂಡ ನನ್ನ ಜೊತೆ ಕೂತು ಊಟ ಮಾಡಿದಂತಹ ನಿದರ್ಶನ ಇಲ್ಲ. ಒಂದೇ ಒಂದು ದಿನ ನನ್ನ ಗಂಡ ಎರಡು ನಿಮಿಷದ ಪ್ರೀತಿಯನ್ನು ನನ್ನನ್ನು ಹಂಚಿಕೊಂಡಂತಹ ನಿದರ್ಶನ ಯಾವತ್ತೂ ನನಗೆ ಸಿಗ್ಲಿಲ್ಲ. ಆದ್ರೆ ಇವತ್ತು ನಿನ್ನ ಒಂದು ಆಶೀರ್ವಾದದಿಂದ, ನಿನ್ನ ಅನುಗ್ರಹದಿಂದ ಇವತ್ತು ಗಂಡನ ಜೊತೆಗೆ ಕೂತ್ಕೊಳ್ಳುವಂತ ಅವಕಾಶ ನನಗೆ ಇವತ್ತು ಮಂಜುನಾಥ ಸ್ವಾಮಿ ಕರುಣಿಸುವಂತ ವ್ಯವಸ್ಥೆಯನ್ನು ಮಾಡಿದೆ. ಮಂಜುನಾಥ ಸ್ವಾಮಿ ನಿಮಗೆ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ಕ್ಷಣದಿಂದ ಒಂದು ಎದ್ದು ನಿಂತು ಮೂರು ಸಲ ಎದ್ದು ನಿಲ್ಲಿ, ಮೂರು ಸಲ ನಿಮ್ಮ ತಲೆಗೆ ನಿವಾಳಿಸಿ, ಮೂರು ಸರಿ ತಲೆಗೆ ನಿವಾಳಿಸಿ ಮಂಜುನಾಥ ಸ್ವಾಮಿಯ ಭಂಡಾರಕ್ಕೆ ಅರ್ಪಿಸಬೇಕು. ಶ್ರೀ ಮಂಜುನಾಥರ ಪಾದಾವೃಂದಕ್ಕೆ ಗೋವಿಂದಾನಿ ಗೋವಿಂದ, ಶ್ರೀ ಮಂಜುನಾಥರ ಪಾದಾವೃಂದಕ್ಕೆ ಗೋವಿಂದಾನಿ ಗೋವಿಂದ, ಶ್ರೀ ಮಂಜುನಾಥರ ಪಾದಾವೃಂದಕ್ಕೆ ಗೋವಿಂದಾನಿ ಗೋವಿಂದ. ಅಲ್ಲಿಂದ ಅರ್ಪಿಸಿ, ಅಲ್ಲಿಂದ ಅರ್ಪಿಸಿ, ಅರ್ಪಿಸಿ. ಅಲ್ಲೇ ಕೂತ್ಕೊಳ್ಳಿ, ಯಾರು ಎದ್ದು ಹೋಗ್ಬೇಡಿ, ಅಲ್ಲೇ ಕೂತ್ಕೊಳ್ಳಿ. ಇನ್ನು ಮುಂದಿನ ಸಮಾರೋಪ ಸಮಾರಂಭವನ್ನು ಜವಾಬ್ದಾರಿ ಮೇಲ್ವಿಚಾರಕರು, ಯೋಜನಾಧಿಕಾರಿಗಳು.
ಪರಮಪೂಜ್ಯ ಶ್ರೀ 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 ಗೌರಿಶಂಕರ ಸ್ವಾಮೀಜಿಗಳು, ವಿರಕ್ತ ಮಠ ಎಂ ಎಲ್ ಹುಂಡಿ ಇವರು ನಮ್ಮೆಲ್ಲರನ್ನು ಉದ್ದೇಶಿಸಿ ಆಶೀರ್ವಚನ ಮಾಡಬೇಕಾಗಿ ಅವರಲ್ಲಿ ಭಕ್ತಿಪೂರ್ವಕವಾಗಿ ವಿನಂತಿ ಮಾಡ್ತೇವೆ.
ಸರಿಗಮ ಪದ ಪ ಮ ಪ ಮ ಗರಿ ಸ ರಿ ಸ ರಿ ಮ ಗ ರಿ ಸ ಸರಿಗಮ ಪದ ಪ ಮ ಪ ಮ ಗರಿ ಸ ರಿ ಸ ರಿ ಮ ಗ ರಿ ಸ.